Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಶುಕ್ರವಾರ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಸಾಯಂಕಾಲ ಇವಾಗ 6:30 ಆಗಿದೆ. ಇವಾಗ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ತೊಗೊಬಂದಿದ್ದೆ 1 kg ಅಷ್ಟು. ಕೆಜಿ 20 ರೂಪಾಯಿ ಅಂತ ಹಾಕಿದ್ರು. ಸೊ ಫ್ರೆಶ್ ಆಗಿತ್ತು, ಹಂಗಾಗಿ ತೊಗೊಂಬಂದು ಪೂರ್ತಿ ಹೆಚ್ಚಿಬಿಟ್ಟೆ. ಸ್ವಲ್ಪ ಅರ್ಧದಷ್ಟು ಮಾಡೋಣ ಅಂತಲೇ ಅಂದ್ಕೊಂಡೆ, ಮತ್ತು ಅತ್ಲಾಗ ಪೂರ್ತಿ ಪಲ್ಯ ಮಾಡಿಬಿಡೋಣ ಅಂತೇಳಿ ಇವಾಗ ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಎಣ್ಣೆ ಹಾಕ್ಬಿಟ್ಟು ನಾವು ನೀಟಾಗಿ ಫ್ರೈ ಮಾಡ್ಕೊಬಿಟ್ರೆ ಲೋಳೆ ಎಲ್ಲ ಬರೋದಿಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನನಗಂತೂ ಬೆಂಡೆಕಾಯಿ ಪಲ್ಯ ಸಖತ್ ಇಷ್ಟ, ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತು ಮಕ್ಕಳಿಗೂ ಕೂಡ ಬೆಂಡೆಕಾಯಿ ಚೆನ್ನಾಗಿ ತಿನ್ನಿಸ್ಬೇಕಂತ ಹೇಳ್ತಾರೆ. ಹಂಗಾಗಿ ಬೆಂಡೆಕಾಯಿನ ನಾನು ಜಾಸ್ತಿ ಮಾಡ್ತಾಯಿರ್ತೀನಿ. ಸಾಂಬಾರಾಗಲಿ ಅಥವಾ ಪಲ್ಯ ಆಗಲಿ ಎರಡೂ ಕೂಡ ನನಗೆ ಫೇವ್ರೇಟೇ. ಹಾಗೇ ಇವತ್ತು ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದೆ. ಆಮೇಲೆ ಒಂದು ಯೋಚನೆ ಬಂತು, ಇದಿತ್ತು ನಮ್ಮನೆ ಜೋಳದ ಹಿಟ್ಟು ಬೇರೆ ಇತ್ತು, ಜೋಳದ ರೊಟ್ಟಿ ಮಾಡಿಬಿಡೋಣ ಅಂತಲೇ ಅಂದ್ಕೊಂಡೆ. ಜೋಳದ ರೊಟ್ಟಿಗೆ ಬೆಂಡೆಕಾಯಿ ಪಲ್ಯಗೆ ಏನು ಅಂತ ಹೇಳ್ಕೊಳ್ಳೋಂಥ ಕಾಂಬಿನೇಷನ್ ಅಲ್ಲ. ಜೋಳದ ರೊಟ್ಟಿಗೆ ಏನೇ ಇದ್ದರೂ ಬದನೆಕಾಯಿ, ಎಣ್ಣೆ ಬದನೆಕಾಯಿ, ಈ ಕಡಲೆಕಾಳ್ದು ಗೊಜ್ಜು ಥರ ಮಾಡ್ತಾರಲ್ಲ ಅದು, ಆ ಥರದ್ದೇನೆ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಜೋಳದ್ದು ಹಿಟ್ಟು ನೋಡಿದ್ನಾ, ಸರಿ ಆಯಿತು ಜೋಳದ ರೊಟ್ಟಿ ಜೊತೆನೇ ಮಾಡಿಬಿಡೋಣ, ಹೇಗೆ ಬರುತ್ತೆ ನೋಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಈಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಇನ್ನು ಬೇರೆ ಅಕ್ಕಿ ಬೇರೆ ನೆನೆಸಿಟ್ಟಿದ್ದೆ. ನಾನು ಯೂಶ್ವಲಿ ಸಂಡೇ ಅಕ್ಕಿ ನೆನೆಸ್ತಾಯಿದ್ದೆ, ಇವತ್ತತ್ಲೆಗೆ ಅಕ್ಕಿ ನೆನೆಸಿದ್ದೀನಿ. ನಾಳೆ ದೋಸೆ ಮಾಡ್ಕೊಂಡ್ರೆ ಆಗುತ್ತೆ. ಬೆಂಡೆಕಾಯಿ ಬೇರೆ ಪಲ್ಯ ಮಾಡಿದ್ನಲ್ವ, ಅದ್ರ ಜೊತೆಗೆ ದೋಸೆ ಕೂಡ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡೆ ಬೆಂಡೆಕಾಯಿ ಪಲ್ಯ ಜಾಸ್ತಿ ಮಾಡ್ತಾಯಿದ್ದೀನಿ. ಬಟ್ ಅಕ್ಕಿ ಬೆಳಗ್ಗೆನೇ ನೆನೆಸಿದ್ದೆ ನಾನು. ನೋಡಿ, ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಒಂಚೂರು ಕೂಡ ಲೋಳೆ ಬರೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಬಿಟ್ರೆ. ಹಾಗೆ ಆ ಕಡೆ ಹಾಲನ್ನ ಬಿಸಿ ಇಟ್ಟಿದ್ದೆ. ಹಾಲನ್ನ ತನಗೊಂದು ಗ್ಲಾಸ್ ಕೊಟ್ಟಿದ್ದೆ ಆಲ್ರೆಡಿ. ಇವಾಗ ನಾನೊಂದು ಲೋಟ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಕಾಫಿ ಟೀ ಬಿಟ್ಬಿಟ್ಟಿದ್ದೀನಿ ಸ್ವಲ್ಪ ದಿನ. ನನಗೆ ನಿಜ ಹೇಳ್ಬೇಕಂದ್ರೆ ಚಳಿಗಾಲದಲ್ಲಿ ಕಾಫಿ ಟೀ ಕುಡಿಬೇಕು ಅನಿಸ್ತಾನೆ ಇರುತ್ತೆ. ತಿಂಡಿ ತಿಂತಾಯಿದ್ರೂ ಕುಡಿಬೇಕು ಅನಿಸುತ್ತೆ, ಒಂದು 2-3 ಟೈಮ್ಸು ಕುಡಿಬೇಕು ಅನಿಸುತ್ತೆ. ಬೆಳಗ್ಗೆ ಒಂದು ಸತಿ ಕುಡಿದ್ರೆ ಮತ್ತೆ ತಿಂಡಿ ತಿನ್ನುವಾಗ ಒಂದು ಸತಿ ಕುಡಿಬೇಕು ಅನಿಸುತ್ತೆ. ಬೆಳಗ್ಗೆ ಏನಾದರೂ ಕುಡ್ದಿಲ್ಲ, ತಿಂಡಿ ತಿಂದಮೇಲೆ ಕುಡಿದ್ರು ಇನ್ನೊಂದು ಸ್ವಲ್ಪ ಏನಾದ್ರು ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ಮತ್ತೆ ಕಾಫಿ ಕುಡಿಯೋಣ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ದಿನ ನಾನು ಹೇಳಿದ್ನಲ್ಲ, ಬ್ಯಾಕ್ ಪೇಯ್ನು ಫುಲ್ಲು ಬೆನ್ಮೂಳೆ ಎಲ್ಲ ಪೇಯ್ನ್ ಆಗಿದೆ ಅಂತೇಳಿ ಅವತ್ತಿಂದ ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀನಿ. ಸುಮಾರು 4-5 ದಿನ ಆಯಿತು ಕಾಫಿನೇ ಕುಡ್ದಿಲ್ಲ. ಸ್ವಲ್ಪ ಹಾಲನ್ನೇ ಬಿಸಿ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ಪೇಯ್ನು ಹೇಳಿದ್ದೆ ಅಲ್ವಾ, ತುಂಬ ಪೇಯ್ನ್ ಇತ್ತು, ವಿಪರೀತ ಪೇಯ್ನು. ಕಡಿಮೆ ಆಯಿತು ಸ್ವಲ್ಪ. ನಾನು ಹಾಸ್ಪಿಟಲಿಗೆ ಹೋಗಲೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಹಾಸ್ಪಿಟಲಿಗೆ ನನ್ನ ಹಸ್ಬೆಂಡ್ ತುಂಬ ಫೋರ್ಸ್ ಮಾಡಿದ್ರು ಕೂಡ ಹಾಸ್ಪಿಟಲಿಗೆ ಹೋಗಲಿಲ್ಲ. ಏನಂದರೆ ಎಲ್ಲದಕ್ಕೂ ಹಾಸ್ಪಿಟಲಿಗೆ ಹೋಗ್ತಾನೇ ಇದ್ದರೆ ಮತ್ತು ಅದೇ ರೂಢಿ ಆಗಿಬಿಡುತ್ತೆ. ಮೆಡಿಸನ್ ಇಲ್ದೇ ಹುಷಾರೇ ಆಗಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಹಂಗಾಗಿ ಪೇಯ್ನು ನನಗೆ ಕಾಲು ನೋವಿಗೆ ಕೊಟ್ಟಿದ್ದು ಸ್ವಲ್ಪ ಮಾತ್ರೆ ಇತ್ತು, ಕಾಲು ನೋವು ಕೂಡ ಇದ್ದಿದ್ದರಿಂದ ಆ ಟ್ಯಾಬ್ಲೆಟ್ಸು, ಹಾಗೆಯೇ ಒಂದು ಜೆಲ್ ಕೊಟ್ಟಿದ್ದರು, ರಿಲೀಫ್ ಜೆಲ್ ಬರುತ್ತಲ್ವ, ಪೇಯ್ನ್ ರಿಲೀಫ್ ಜೆಲ್ಲು, ಅದನ್ನು ಹಚ್ಕೊಂಡು ಒಂದು 3-4 ಡೇಸ್ ಪೇಯ್ನ್ ಇತ್ತು. ಆಮೇಲೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಜಾಸ್ತಿ ನಿಂತ್ಕೊಂಡ್ರೆ, ಜಾಸ್ತಿ ಕೂತ್ಕೊಂಡ್ರೆ ನನಗೆ ಪೇಯ್ನ್ ಆಗ್ತಾ ಇರುತ್ತೆ. ಸ್ವಲ್ಪ ನೋಡಿಕೊಂಡು ನಾನೇ ರೆಸ್ಟ್ ಮಾಡೋದು, ಕೂತ್ಕೊಳ್ಳೋದು ಸ್ವಲ್ಪ ಹೊತ್ತು ಆ ಥರ ಮಾಡ್ಕೊಂಡು ಸರಿ ಮಾಡ್ಕೋತಾ ಇದ್ದೀನಿ. ಅಕ್ಕಿನ 2 ದಿನಕ್ಕಾಗುವಷ್ಟು ನೆನೆಸಿಟ್ಟಿದ್ದೆ. ಮೊನ್ನೆನೂ ಹುಷಾರಿಲ್ದಂಗೆ ಆದಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಅಡುಗೆ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಆ ರೀತಿ ಹಿಂಸೆ ಆದಂಗೆ ಆಗ್ತಾಯಿತ್ತು. ಅಟ್ಲೀಸ್ಟ್ ದೋಸೆ ಹಿಟ್ಟಾದರೂ ಇದ್ದರೆ ಒಂದು ದೋಸೆನಾದರೂ ಎಮರ್ಜೆನ್ಸಿಗೆ ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ದೋಸೆನೇ ಸ್ವಲ್ಪ ಅಕ್ಕಿ ಜಾಸ್ತಿನೇ ನೆನೆಸಿದ್ದೀನಿ 2 ದಿನಕ್ಕಾಗೋಷ್ಟು. ಇನ್ನು ಸ್ಯಾಟರ್ಡೇ ಸಂಡೇ 2 ದಿನವೂ ಏನಾದರೂ ಒಂದಿನ ದೋಸೆ ಮಾಡಿಕೊಂಡ್ರೆ ಒಂದಿನ ಪಡ್ಡು ಏನಾದರೂ ಮಾಡ್ಕೋಬೋದು, ಇಲ್ಲ ಮಂಡೇಗಾದರೂ ನಾವು ಮಾಡ್ಕೊಳ್ಬೋದಲ್ವ, ಹಾಗಾಗಿನೇ ನೆನೆಸ್ತಾ ಇದ್ದೀನಿ. ಹಾಗಾಗಿ ನೆನೆಸಿದ್ದೆ, ಇವಾಗ ರುಬ್ಬಿಟ್ಕೋತಾ ಇದ್ದೀನಿ. ನಮಗೆ ರೇಷನ್ ಅಕ್ಕಿ ಬೇರೆ ಕೊಡ್ತಾರೆ. ಆ ರೇಷನ್ ಅಕ್ಕಿ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ, ಹುಳ ಬಂದುಬಿಡುತ್ತೆ. ಸೊ ಈ ಥರ ದೋಸೆ ಇಡ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ಖಾಲಿ ಆಗುತ್ತೆ. ಈ ಮನೆಗೆ ಬಂದಿದ್ದರಿಂದ ಅಕ್ಕಿ ಹಿಟ್ಟು ಖಾಲಿಯಾಗಿದೆ. ಅಕ್ಕಿ ಹಿಟ್ಟು ಕೂಡ ಮಾಡಿಸಿಲ್ಲ. ಒಂದು 2-3 kg ನಾನು ಅಕ್ಕಿ ಹಿಟ್ಟನ್ನು ಮಾಡಿಸಿಟ್ಕೊಂಡ್ಬಿಡ್ತೀನಿ. ನಂಗೆ ರೊಟ್ಟಿ ಅಂದರೆ ಮೊದಲೇ ಫೇವ್ರೇಟ್ ಅಕ್ಕಿ ರೊಟ್ಟಿ. ಬಟ್ ಈ ಮನೆಗೆ ಬಂದಿದ್ದರಿಂದ ಅಕ್ಕಿ ರೊಟ್ಟಿ ಅನ್ನೋದೇ ಮಾಡಿಲ್ಲ. ಹಿಟ್ಟು ಖಾಲಿಯಾಗಿದೆ, ಆದರೂ ಕೂಡ ಸುಮ್ಮನೆ ಇದ್ದೀನಿ. ಇನ್ನು ಮಳೆ ಬೇರೆ ಬರ್ತಾಯಿದೆ ಅಲ್ವಾ, ಅಕ್ಕಿನ ತೊಳೆದು ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಮಿಲ್ ಮಾಡಿಸ್ಕೊಂಬಂದು ಇಟ್ಕೊಂಬಿಟ್ರೆ ರೊಟ್ಟಿ ಅಂತೂ ಸೂಪರಾಗಿ ಆಗುತ್ತೆ ಅಕ್ಕಿ ರೊಟ್ಟಿ. ಸೊ ನೋಡೋಣ, ಈ ವಾರದಲ್ಲಿ ನಾನು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಿಸಿ ಮಿಲ್ ಹಾಕಿಸ್ಕೊಂಬಂದು ಇಟ್ಕೋಬೇಕು. ಓಕೆ, ಈಗ ದೋಸೆ ಹಿಟ್ಟು ಕೂಡ ನಾನು ರುಬ್ಬಿದ್ದಾಯಿತು. 2 ಬೌಲಿಗೆ ರುಬ್ಬಿ ಇಟ್ಕೋತೀನಿ. ಒಂದು ಬೌಲ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಬೌಲ್ನ ಹೊರಗಡೆ ಇಟ್ಕೋತೀನಿ. ಹೊರಗಡೆ ಇಟ್ಕೊಂಡಿದ್ದನ್ನು ನಾಳೆ ಯೂಸ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ನಾಡಿದ್ದು ಅಥವಾ ಆಚೆ ನಾಡಿದ್ದನ್ನು ಯೂಸ್ ಮಾಡ್ಕೋಬೋದು. ಸಂಡೇ ಎಲ್ಲ ಮಂಡೇ ಯೂಸ್ ಮಾಡ್ಕೋಬೋದು, ಏನಾಗಲ್ಲ. ನಾವು ಅದಕ್ಕೆ ಉಪ್ಪು ಹಾಕಿರಲ್ಲ ಅಲ್ವಾ, ಹಾಗೇನೆ ಫ್ರಿಜ್ಜಿಗೆ ಇಟ್ಟಿರ್ತೀವಲ್ವ, ಹಂಗಾಗಿ ಚೆನ್ನಾಗೇ ಇರುತ್ತೆ. 3-4 ಡೇಸ್ ಇಟ್ಟರು ಕೂಡ ಏನಾಗಲ್ಲ ಹಿಟ್ಟು. ಫ್ರೆಂಡ್ಸ್, ಈಗ ಜೋಳದ ರೊಟ್ಟಿ ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು 1.25 ಲೋಟದಷ್ಟು ನೀರು ಹಾಕಿದ್ದೀನಿ. ನೀರು ಕುದಿಬೇಕು. ಕುದೀತಾ ಬಂದಾಗಲೇ ಸ್ವಲ್ಪ ಈಗ ಉಪ್ಪನ್ನು ಹಾಕಿದ್ದೀನಿ. ಈಗ ಯಾವ ಲೋಟದಲ್ಲಿ ನಾನು ನೀರು ತೊಗೊಂಡಿದ್ದೀನಿ ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀನಿ. ನೀವು ಅದಕ್ಕೆ ತಕ್ಕಾಗಿ, ನೀವು ಅಳತೆಗೆ ತಕ್ಕಾಗಿ ನೀವು ಹಿಟ್ಟನ್ನು ಸೇರಿಸ್ಕೊಬೋದು. ತೆಳು ಆದರೆ ಆಮೇಲೆ ಸ್ವಲ್ಪ ನಾವು ಹಿಟ್ಟನ್ನು ಹಾಕೋಬೋದು, ತೊಂದರೆ ಇಲ್ಲ. ಚೆನ್ನಾಗಿ 2-3 ನಿಮಿಷ ಹಿಟ್ಟು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಸಣ್ಣ ಪುಟ್ಟ ಗಂಟಿರುತ್ತೆ, ತೊಂದರೆ ಇಲ್ಲ. ಆಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋತೀವಿ. ಹಾಗಾಗಿ ಈ ರೀತಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಈ ರೀತಿ ಮಾಡ್ತೀನಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಉತ್ತರ ಕರ್ನಾಟಕದವರೆಲ್ಲ ಅವರು ಚೆನ್ನಾಗಿ ಕೈಯಲ್ಲಿ ಅವರೇ ಕೈಯಲ್ಲೇ ನಾದ್ಕೊಂಡು ನೀಟಾಗಿ ಮಾಡ್ಕೋತಾರೆ. ಸೊ ನಾನು ಈ ರೀತಿ ಬಾಣಲೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ, ಚೆನ್ನಾಗಿ ಬರುತ್ತೆ.
ರೊಟ್ಟಿ. ಹಾಗಾಗಿ ಇವಾಗ ನಾನು ಒಂದು ಅಗಲವಾಗಿರೋ ಪ್ಲೇಟಲ್ಲಿ ಈ ಮಿಕ್ಸ್ ಮಾಡ್ಕೊಂಡಂಥ ಹಿಟ್ಟೇನಿದೆ ನೋಡಿ, ಹಿಟ್ಟನ್ನು ಹಾಕೋತಾ ಇದ್ದೀನಿ. ನನಗೆ ಸ್ಲ್ಯಾಬ್ ಮೇಲೆಲ್ಲ ಹಾಕಿ ನಾದೋದು, ಸ್ಲ್ಯಾಬ್ ಮೇಲೆ ಚಪಾತಿನ ಉಜ್ಜೋದು, ರೊಟ್ಟಿ ಮಾಡೋದು ನಂಗೆ ಅದ್ಯಾವುದು ಕೂಡ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಈ ರೀತಿ ಪ್ಲೇಟಲ್ಲೇ ಹಾಕ್ಕೊಂಡು ಅಗಲವಾಗಿರೋ ಪ್ಲೇಟ್ ತೊಗೊಂಡು ಚೆನ್ನಾಗಿ ನಾದ್ಕೊಬಿಡ್ತೀನಿ. ಇದಕ್ಕೀಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡ್ಕೊಬೇಕು, ತಣ್ಣಾದಾಗ ಮಿಕ್ಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಅನಿಸ್ಬಿಡುತ್ತೆ ನಮಗೆ. ಹಾಗಾಗಿ ಚೂರು ಬಿಸಿ ಇದ್ದಾಗಲೇ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೈ ಬಿಸಿ ಅನಿಸಿದ್ರೂ ಏನು ತೊಂದರೆ ಇಲ್ಲ, ಒಂಚೂರು ಬಿಸಿ ಕಮ್ಮಿ ಆದಮೇಲೆ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಆದರೆ ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಒಂದು 6-7 ರೊಟ್ಟಿ ಆಗುವಷ್ಟು ಹಿಟ್ಟನ್ನ ಮಾಡ್ಕೊಂಡಿದ್ದೀನಿ. 3 ಜನಕ್ಕೆ ಎರಡೆರಡು ಆಗೋ ಥರ ನೋಡಿಕೊಂಡು. ಚೆನ್ನಾಗಿ ಗಟ್ಟಿಯಾಗಿರಬೇಕು ಹಿಟ್ಟು, ತೆಳುವಾಗಿದ್ದರೆ ರೊಟ್ಟಿ ಚೆನ್ನಾಗಿ ಬರಲ್ಲ, ತುಂಬ ಗಟ್ಟಿನೂ ಬಿಗ್ಗಿಯಾಗೂ ಇರಬಾರ್ದು. ನೋಡಿಕೊಂಡು ಈ ರೀತಿ ಮೀಡಿಯಮಾಗಿ ಇರಬೇಕು, ಆದರೂ ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೋಡಿ. ಈ ರೀತಿ ಕರೆಕ್ಟಾಗಿದೆ ನೋಡಿ. ಈ ರೀತಿ ಬೆರಳಲ್ಲೆಲ್ಲ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇನ್ನೊಂದು ಚೂರು ಹಿಟ್ಟು ಬೇಕು ಅಂತ ಅನ್ನಿಸ್ತು ನನಗೆ, ಹಂಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸ್ಬಿಟ್ಟು ನೀಟಾಗೀಗ ನಾದಿದ್ದೀನಿ ನಾನು. ಇವಾಗ ಉಂಡೆ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ ನಾನು. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಸಣ್ಣ ಸಣ್ಣ ಸೈಜಲ್ಲಿ ಮಾಡಿದ್ರಿಂದ 8 ಉಂಡೆ ಆಗೋಯಿತು. ನಮ್ಮನೆ ಲಟ್ಸೋದು ಸ್ವಲ್ಪ ಚಿಕ್ಕ ಸೈಜಲ್ಲಿದೆ. ನಾನು ಮುಂಚೆ ಮರದ್ರಲ್ಲಿ ಲಟ್ಟಿಸ್ತಾ ಇದ್ದೆ, ಅಂದರೆ ಮರದ್ದು ಅದು ವುಡ್ಡೊಂದು ಚಪಾತಿ ಮಣೆ ಇತ್ತಲ್ಲ ಅದರಲ್ಲಿ. ಇವತ್ತು ನಾನು ಈ ಸ್ಟೀಲಿಂದಿತ್ತು ನಂದು, ಅದರಲ್ಲಿ ಲಟ್ಟಿಸ್ತಾ ಇದ್ದೀನಿ. ಹಂಗಾಗಿ ಸ್ವಲ್ಪ ಚಿಕ್ಕ ಸೈಜಲ್ಲೇ ನಾನು ಮಾಡ್ತಾಯಿದ್ದೀನಿ. ಫಸ್ಟ್ ನೋಡಿ ಈ ರೀತಿ ಸೈಡಲ್ಲೆಲ್ಲ ಇದು ಮಾಡಿಕೊಂಡು ಈ ಥರ ಲಟ್ಟಣಿಗೆಯಲ್ಲೇ ನೀಟಾಗಿ ಲಟ್ಟಿಸ್ಕೋತೀನಿ. ಚಪಾತಿ ಮಣೆ ಚಿಕ್ಕ ಸೈಜಲ್ಲಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಉಂಡೆ ತೊಗೊಂಡು ಲಟ್ಟಿಸ್ಕೋತಾ ಇದ್ದೀನಿ. ಇದರಲ್ಲಿ ಏನಂದರೆ ನಾವು ಕೂತ್ಕೊಂಡು ನೀಟಾಗಿ ಲಟ್ಟಿಸ್ಕೊಳ್ಳೋದಕ್ಕೂ ಈ ರೀತಿ ನಿಂತ್ಕೊಂಡು ಚಪಾತಿ ಮಣೆಯಲ್ಲಿ ಲಟ್ಟಿಸ್ಕೊಳ್ಳೋಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆದರೂ ತೊಂದರೆ ಇಲ್ಲ. ನೋಡಿಕೊಂಡು ಕ್ಲೀನಾಗಿ ಸೈಡೆಲ್ಲ ಇದು ಮಾಡಿಕೊಂಡು ಲಟ್ಟಿಸ್ಕೋತಾ ಇದ್ದೀನಿ. ತಿರ್ಸ್ಕೊಂಡು ಚುಚ್ಚೂರನ್ನೇ. ಏನು ಅರ್ಧೋಗಲ್ಲ, ಸ್ವಲ್ಪ ಲಟ್ಟಿಸ್ಕೋಬೇಕಾದ್ರೆ ಚೂರು ಅರ್ಧೋದ್ರೂ ಅಲ್ಲಲ್ಲಿ ಜಾಯಿಂಟ್ ಮಾಡ್ಕೊಂಡು ಲಟ್ಟಿಸ್ಕೊಂಡ್ರೆ ಆಯಿತು. ಫುಲ್ಲು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಬರೋಲ್ಲ ಫ್ರೆಂಡ್ಸ್ ನಂದು, ಸ್ವಲ್ಪ ಅಲ್ಲಿ ಇಲ್ಲಿ ಇದಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಟ್ಟಾರೆ ಬೇಯಿಸ್ಕೊಂಡ್ರೆ ಆಯಿತು.
ಲಟ್ಸಿ ಎಲ್ಲ ಇಟ್ಬಿಟ್ಟೆ ಫ್ರೆಂಡ್ಸ್. ಇಟ್ಟಿದ ಮೇಲೆ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಬೆಂಡೆಕಾಯಿ ಪಲ್ಯ ಮಾಡಿಕೊಂಡು ಇನ್ನೊಂದು ಕಡೆ ನಾನು ಇದು ಮಾಡಿಕೊಂಡ್ರೆ ಆಯಿತು, ಬೇಯಿಸ್ಕೊಂಡ್ರೆ ಆಯಿತು ಅಂತೇಳಿ ಈಗ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಅಗಲವಾಗಿರೋ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಎರಡು ಚಿಟಪಟ ಅಂದಮೇಲೆ ಒಂದು ಬೆಳ್ಳುಳ್ಳಿನ ಸ್ವಲ್ಪ ಕುಟ್ಕೊಂಬಿಟ್ಟು, ಅಂದರೆ ಕ್ರಷ್ ಮಾಡ್ಕೊಂಬಿಟ್ಟು ಹಾಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ 2 ದೊಡ್ಡ ಸೈಜ್ ಈರುಳ್ಳಿ ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಈಗ ಇದಕ್ಕೆ ಒಂದು ಸಣ್ಣ ಸಣ್ಣದು 2 ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. 2 ಟೊಮೆಟೊ ಇದು, ಬೇಕಂದರೆ ಇನ್ನೂ ಒಂದು ಸೇರಿಸ್ಕೊಬೋದು. ಕೆಲವರಿಗೆ ಬೆಂಡೆಕಾಯಿ ಗೊಜ್ಜು ಥರ ಇದ್ದರೆ, ಅಂದರೆ ಇನ್ನೂ ಸ್ವಲ್ಪ ಟೊಮೆಟೊ ಎಲ್ಲ ಜಾಸ್ತಿ ಹಾಕ್ಕೊಂಡು ಗೊಜ್ಜು ಟೈಪ್ ಮಾಡ್ಕೋತಾರೆ. ನಾನು 2 ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು 1 ಸ್ಪೂನಷ್ಟು ಚಿಲ್ಲಿ ಪೌಡರು, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂಚೂರು ಗರಂ ಮಸಾಲ ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಚೆನ್ನಾಗೀಗ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೀನಿ. ಈಗ ನಾನು ಫ್ರೈ ಮಾಡಿ ಇಟ್ಕೊಂಡಂಥ ಬೆಂಡೆಕಾಯಿ ಏನಿದೆ ನೋಡಿ, ಆ ಬೆಂಡೆಕಾಯಿನ ಹಾಕ್ಕೋತಾ ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ಆಲ್ಮೋಸ್ಟ್ ಅರ್ಧದಷ್ಟು ಅದು ಬೆಂದು ಬಿಟ್ಟಿರುತ್ತೆ. ಇವಾಗ ನಾವು ಈಗ ಈ ಒಗ್ಗರಣೆ ಜೊತೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು 4-5 ನಿಮಿಷವಷ್ಟು ನಾವು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಬಿಟ್ರೆ ಕಂಪ್ಲೀಟ್ ಬೆಂದೇ ಹೋಗ್ಬಿಡುತ್ತೆ. ನೋಡಿ, ಒಂದು 5 ನಿಮಿಷ ಸಣ್ಣ ಉರಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸಿದ್ದೆ. ಬೆಂಡೆಕಾಯಿ ಪಲ್ಯ ರೆಡಿನೇ ಆಗೋಯ್ತು. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಬೆಂಡೆಕಾಯಿ ಪಲ್ಯ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ. ಹಾಗೆಯೇ ಈ ಕಡೆ ಸ್ಟೌವಲ್ಲಿ ನಾನು ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ರೊಟ್ಟಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರನ್ನು ಹಚ್ತಾಯಿದ್ದೀನಿ. ಬಟ್ಟೆಯಲ್ಲಿ ಹಚ್ಕೊತಾರೆ, ನಾನು ಬ್ರಷಲ್ಲಿ ಹಚ್ಕೋತಾ ಇದ್ದೀನಿ ಅಷ್ಟೇ. ನಿಮ್ಗೆ ಬಟ್ಟೆಯಲ್ಲಿ ಬೇಕಾದರೂ ನೀವು ಹಚ್ಕೊಬೋದು. ಮೇಲೆ ಸ್ವಲ್ಪ ನೀರನ್ನು ಹಚ್ಚಿದ್ದೀನಿ. ಇವಾಗ ತಿರುಗ್ಸಿ ಹಾಕಿದ್ದೀನಿ. ತಿರುಗ್ಸಿ ಹಾಕಿದಾಗ ಇಲ್ಲೆಲ್ಲ ಸ್ವಲ್ಪ ಸಣ್ಣದಾಗಿ ಬಬಲ್ಸ್ ಥರ ಬರ್ತಾಯಿದೆ ನೋಡಿ, ಉಬ್ಕೊಂಡು ಉಬ್ಕೊಂಡು ಬರ್ತಾಯಿದೆ. ಇವಾಗ ಮತ್ತೆ ತಿರುಗ್ಸಾಕ್ತೀನಿ. ತಿರುಗ್ಸಾಕಿ ಈ ರೀತಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ಉಬ್ಕೊಂಬರುತ್ತೆ ನೋಡಿ, ಚೆನ್ನಾಗಿ ಉಬ್ಕೊಂಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಪೂರಿ ಥರ ಬಂದ್ಬಿಡುತ್ತೆ.
ಎಲ್ಲ ಕಡೆ ಈ ರೀತಿ ತಿರುಗ್ಸಾಕಿ ಹಾಕಿ ಬೇಯಿಸ್ತಾ ಇದ್ದೀನಿ ನೀಟಾಗಿ. ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ಹಾಕ್ಕೊತಾ ಇದ್ದೀನಿ. ತಳಭಾಗದಲ್ಲಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡಿರ್ತೀವಲ್ವ, ಅದು ಮೇಲ್ಭಾಗಕ್ಕೆ ಬರಬೇಕು. ಅದು ಮೇಲ್ಭಾಗಕ್ಕೆ ಬಂದಾಗ ಅಲ್ಲಿ ಹಿಟ್ಟು ಹಿಟ್ಟು ಥರ ಇರುತ್ತಲ್ಲ, ಅದಕ್ಕೆ ಈ ರೀತಿ ನೀರನ್ನು ಸವರ್ಕೋಬೇಕು. ನೀವು ಬಟ್ಟೆಯಲ್ಲಿ ಸವರ್ಕೊಳ್ಳಿ, ಬಟ್ಟೆಯಲ್ಲಿ ಬೇಕಾದರೂ ಸವರ್ಕೊಳ್ಳಿ. ನಾನು ಬ್ರಷಲ್ಲಿ ಸವರ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಬೆಂದ ತಕ್ಷಣ ತಿರುಗ್ಸಾಕ್ತೇನೆ ನೋಡಿ. ತಿರುಗ್ಸಾಕಿ ಮತ್ತೆ ಸ್ವಲ್ಪ ಹಿಂಗೆ ತಿರುಗ್ಸಾಕಿದ್ರೆ ನೋಡಿ ಈ ರೀತಿ ಉಬ್ಕೊಂಡು ಬರುತ್ತೆ ಚೆನ್ನಾಗಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇವಾಗ ತೋರಿಸಿದ್ನಲ್ವಾ, ಸ್ವಲ್ಪ ಹಿಟ್ಟನ್ನು ಬೇಯಿಸ್ಕೊಂಬಿಟ್ಟು ನಾವು ಮಾಡ್ಕೊಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಮಾಡೋಕ್ಕೆ ಬರ್ದಿಲ್ದವರು ಕೂಡ ಈ ಜೋಳದ ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ಶೇಪ್ ಮಾತ್ರ ರೌಂಡ್ ಶೇಪ್ ಬಂದಿಲ್ಲ, ಯಾರು ಏನು ಅಂದ್ಕೋಬೇಡಿ. ಒಟ್ಟಾರೆ ರೊಟ್ಟಿ ಮಾತ್ರ ಸೂಪರಾಗಿ ಬಂದಿತ್ತು ಸಾಫ್ಟಾಗಿ. ಓಕೆ, ಪಲ್ಯನೂ ಈಗ ರೆಡಿಯಾಗಿದೆ. ಇವಾಗ ನನ್ನ ಹಸ್ಬೆಂಡ್ ಆಲ್ರೆಡಿ ಬಂದಿದ್ದರು. ಅವರು ಬೆಳಗ್ಗೆ ಬೇಗನೆ ಹೋಗ್ತಾರಲ್ವ, ಸ್ವಲ್ಪ ಬೇಗ ಬರ್ತಾಯಿದ್ದಾರೆ. ಈಗ ಅವರಿಗೆ ಪಲ್ಯ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಪಲ್ಯ ಹಾಕ್ಬಿಟ್ಟು ಒಂದೆರಡು ರೊಟ್ಟಿ ಹಾಕಿ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ದೋಸೆ ಜೊತೆ ಚಪಾತಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಇವತ್ತು ನಾನು ಸ್ವಲ್ಪ ಜೋಳದ ರೊಟ್ಟಿ ಜೊತೆ ಮಾಡಿದ್ದೀನಿ. ಜೋಳದ ರೊಟ್ಟಿ ಜೊತೆನೂ ನಮಗೆ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಯಿತು. ಅವ್ರು ತುಂಬಾ ಇಷ್ಟಪಟ್ಟರು. ಚೆನ್ನಾಗಿ ಬಂದಿದೆಯಾ ಅಂತ ಕೇಳಿದೆ, ಸೂಪರಾಗಿ ಬಂದಿದೆ ಅಂತ ಹೇಳಿದ್ರು. ಬಟ್ ಅದು ಆಡಿಯೋ ಯಾಕೋ ಕಟ್ಟಾಗಿಬಿಟ್ಟಿತ್ತು, ಹಂಗಾಗಿನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಇವಾಗ ತನುಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ತನುನು ತಿಂತಾಯಿದ್ದಾಳೆ, ನಾನು ಹಾಕ್ಕೊಂಡಿದ್ದೀನಿ. ಸೊ ರೊಟ್ಟಿ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿದೆ ನೋಡಿ. ಆರಾಮಾಗಿ ಈ ರೀತಿ ಬೆಳ್ಳಲ್ಲಿ ಈ ಥರ ಮುರ್ಕೋಬೋದು. ಪೂರಿ ಥರ ನೋಡಿ, ಒಳಗಡೆ ಎಲ್ಲ ಈ ರೀತಿ ನೋಡಿ ಓಪನ್ ಆಗುತ್ತೆ ಪೂರಿ ಥರ. ತೆಳುವಾಗಿ ಲಟ್ಟಿಸ್ಕೊಬಿಟ್ರೆ ಈ ರೀತಿ ಬರುತ್ತೆ. ಇದ್ರ ಜೊತೆಗೆ ಎಣ್ಣೆ ಬದನೆಕಾಯಿ ಮಾಡಿಕೊಂಡು ತಿಂದಿದ್ರೆ ಇನ್ನೂ ಸಖತ್ತಾಗಿರೋದು. ಬದನೆಕಾಯಿ ಪಲ್ಯ ಮಾಡ್ಕೊಂಡಿದ್ರೆ ಮತ್ತು ಹೆಸ್ರು ಕಾಳು ಪಲ್ಯ ಕೂಡ ಚೆನ್ನಾಗಿ ಸಖತ್ ಸೂಟಾಗುತ್ತೆ ಜೋಳದ ರೊಟ್ಟಿ ಜೊತೆ. ಇವತ್ತು ನಾನು ಮಾತ್ರ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಬೆಂಡೆಕಾಯಿ ಪಲ್ಯ ಜೊತೆಯೂ ಕೂಡ ತುಂಬಾ ಚೆನ್ನಾಗಿತ್ತು, ತಿನ್ನೋದಕ್ಕಂತೂ ಸಖತ್ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮುಗಿಸಿ ಆದಮೇಲೆ ನನ್ನ ಹಸ್ಬೆಂಡು ಮೋಸಂಬಿ ಸುಲಿದು ಕೊಡ್ತಾಯಿದ್ದಾರೆ. ಈಗ ನಾವು ತಿಂತಾಯಿದ್ದೀವಿ. ಏನೋ ಒಂಥರ ನನಗೆ ಮೋಸಂಬಿ ಸುಲಿಯೋದು ಅಂದರೆ ಬೋರು. ನನ್ನ ಹಸ್ಬೆಂಡೇ ಸುಲ್ಕೊಡ್ಬೇಕು, ಅವರೇ ಸುಲಿದು ಕೊಡ್ತಾರೆ.
ಫ್ರೂಟ್ಸು ಅಷ್ಟೇ ಅವರೇ ಕಟ್ ಮಾಡಿಕೊಡ್ತಾರೆ. ಸೊ ಇಬ್ಬರು ಇವಾಗ ನಾನು, ತನು ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ತಿಂತಾಯಿದ್ದೀವಿ. ಸೊ ಇವತ್ತಿಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೋತೀನಿ. ಹಾಗೆ ಅದ್ರ ಜೊತೆಗೆ ಒಂದು ಗೋಸ್ಟ್ ಮೂವಿ ಕೂಡ ಬರ್ತಾಯಿತ್ತು ದೆವ್ವದ್ದು. ಮೂರು ಜನ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಇಷ್ಟೊತ್ತಲ್ಲಿ ದೆವ್ವದ ಫಿಲ್ಮ್ ನೋಡಬಾರ್ದು, ಆದರೂ ನೋಡ್ತಾ ಇದ್ದೀವಿ. ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು ಫಿಲ್ಮು. ಹಾಗಾಗಿ ತನುನು ನೋಡ್ತಾ ಇದ್ದಾಳೆ, ನೋಡಬೇಡ ಮಲ್ಕೋ ಅಂದ್ರೂ. ಓಕೆ, ಇವಾಗ ಹಂಗೆ ಫಿಶ್ಗೂ ಕೂಡ ಫುಡ್ ಹಾಕ್ಬಿಟ್ಟು ಇವಾಗ ಮಲ್ಕೊಳ್ಳೋದಷ್ಟೇ. ವ್ಲಾಗ್ ಇವತ್ತು ಇಷ್ಟ ಆಗಿದೆ ಅಂತಲೇ ಅಂದ್ಕೋತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Thank you for watching. Bye, take care.